ನಮಸ್ಕಾರ, ನಾನ್ ನಿಮ್ಮ ರಮ್ಯಾ, R N A Durga ಚಾನೆಲ್ಗೆ ಸ್ವಾಗತ. ಇವತ್ತು ನಾನಿದ್ದೇನೆ ಕುಲಾಯಿಯಲ್ಲಿ, ಕುಲಾಯಿಯಲ್ಲಿರುವಂತಹ ಒಂದು ಬೀಚ್ ಅಲ್ಲಿ ಇದ್ದೇನೆ. ಇಲ್ಲಿ ನನ್ನ ಫ್ರೆಂಡ್ ಒಬ್ಳು ಇದ್ದಾಳೆ, ಹಾಗೆ ಅವಳು ನನ್ನನ್ನ ಕಾಲ್ ಮಾಡಿದ್ಲು. ಆದ್ರಿಂದಾಗಿ ನಾನು ಅವಳ ಜೊತೆ ಇಲ್ಲಿ ಬಂದೆ. ಇಲ್ಲಿ ಒಂದು ಸ್ವಲ್ಪ ಶೂಟ್ ಮಾಡುವ, ಜನರಿಗೆ ಈ ಕುಲಾಯಿಯಲ್ಲಿರುವಂತಹ ಬೀಚಿನ ಬಗ್ಗೆ ಹೇಳುವ ಅಂತ ಹೇಳಿ. ಇದು ಒಂದು ಬಾರಿ ಒಳ್ಳೆಯ ಸೀನರಿಯ ಬೀಚ್. ಯಾಕಂತ ಹೇಳಿದ್ರೆ ಮಧ್ಯದಲ್ಲಿ ಸೇತುವೆ ಟೈಪ್ ಮಾಡಿದ್ದಾರೆ. ನೀವು ಹಾಗೆ ಇಲ್ಲಿ ಇನ್ನೊಂದು ಸೇತುವೆ ಸಹ ನೋಡ್ಬೋದು. ಆ ನೋಡಿ, ಆ ಸೈಡ್ ಅಲ್ಲಿ ಇದೆ, ಅದು ನಾನು ನಿಮ್ಗೆ ಮತ್ತೆ ತೋರಿಸ್ತೇನೆ. ಹಾಗೆ ಈ ಸೇತುವೆಯಲ್ಲಿ ನಾವು ಮುಂದೆ ಹೋಗ್ಬೋದು. ಅಲ್ಲಿ ಬೇರೆ ಬೇರೆ ಕಲ್ಲುಗಳನ್ನ ಹಾಕಿದ್ದಾರೆ. ಆ ಕಲ್ಲು ನೀರನ್ನು ಕಂಟ್ರೋಲ್ ಮಾಡ್ತದೆ. ಯಾಕಂದ್ರೆ ಮಳೆಗಾಲದಲ್ಲಿ ತುಂಬಾ ಆ ಸಮುದ್ರದ ಅಪ್ಪಳ ಜಾಸ್ತಿ ಇರ್ತದೆ. ಯಾಕಂದ್ರೆ ಅಲೆಗಳ ಅಪ್ಪಳ ತುಂಬಾ ಜಾಸ್ತಿ ಇರ್ತದೆ. ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೋಸ್ಕರ ಇಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳನ್ನ ಹಾಕಿದ್ದಾರೆ. ನಾವು ಆ ಸೇತುವೆಯಲ್ಲಿ ಮುಂದೆ ಹೋಗ್ಬೋದು. ಸೇತುವೆ ಅಂದ್ರೆ ಕಲ್ಲಿನಲ್ಲಿ ಮಾಡಿದಂತ ಒಂದು ಸೇತುವೆ. ಇದರಲ್ಲಿ ನಾವು ನಡ್ಕೊಂಡು ಹೋಗ್ಬೋದು. ಅಲ್ಲಿ ತನಕ, ಎಂಡ್ ತನಕ ಹೋಗಿ ಬೀಚಿನ ಫುಲ್ ವ್ಯೂ ಅನ್ನು ನಾವು ನೋಡ್ಬೋದು. ನಾನ್ ನಿಮ್ಗೆ ತೋರಿಸ್ತೇನೆ ಈಗ ಬೀಚ್ನ ವ್ಯೂ ಅನ್ನು. ನೋಡಿ, ಇದೇ ವ್ಯೂ. ನೋಡಿ, ಇದು ಸೇತುವೆ ಟೈಪ್ ಪ್ಲಾನ್ ಹಾಗೆ ಮಾಡಿದ್ದಾರೆ. ಎಲ್ಲರೂ ಜನರು ಅದ್ರಲ್ಲಿ ಎಂಡ್ ತನಕ ಹೋಗಿ ನೋಡ್ತಾರೆ. ಕಲ್ಲು ಇದೆಲ್ಲ ಮಿಷಿನ್ ಅಲ್ಲಿ ಮಾಡಿದ್ದಾರೆ, ಯಾಕಂದ್ರೆ ನೀರನ್ನು ಕಂಟ್ರೋಲ್ ಮಾಡ್ಲಿಕ್ಕೆ. ತುಂಬಾ ಒಳ್ಳೆ ವ್ಯೂ ನೋಡಿ, ಬೇರೆ ಬೇರೆ ಕಲ್ಲುಗಳು. ಇದೇನು ಬಾಂಬೆ ಅಲ್ಲ, ಇದು ಮ್ಯಾಂಗ್ಳೂರಲ್ಲಿರುವ Kulai ಪ್ಲೇಸ್ ಅಲ್ಲಿ ನ- ಇರುವಂತ ಇದು ಸೀನ್. ಯಾರಿಗೆಲ್ಲ ಸಾಧ್ಯ ಇದೆ ಈ ಜಾಗಕ್ಕೆ ಬಂದು ಸ್ವಲ್ಪ ಎಂಜಾಯ್ ಮಾಡಿ, ಯಾಕಂದ್ರೆ ತುಂಬಾ ಕೂಲ್ ಅಂಡ್ ಕಾಮ್ ಪ್ಲೇಸ್. ಬೇರೆ ಬೇರೆ ಊರಿಂದ ಯಾರಾದ್ರೂ ಮಂಗಳೂರಿಗೆ ಬಂದ್ರೆ Kulai ಪ್ಲೇಸ್ ಅಲ್ಲಿ ಇದೆ ಈ ಬೀಚ್. ನೋಡಿ, ಬಾಳಿ ಬಹಳ ಚೆನ್ನಾಗಿದೆ ಸೀನರಿ. ಎಲ್ಲ ಕಲ್ಲುಗಳಿವೆ. ಮತ್ತೆ ಯಾರಿಗೂ ಸಹ ಶೂಟಿಂಗ್ ಮಾಡ್ಲಿಕ್ಕೆ ಆಗ್ಲಿ, ಫೋಟೋ ಶೂಟಿಂಗ್ ಆಗ್ಲಿ, ಎಲ್ಲ ಒಳ್ಳೆಯ ಪ್ಲೇಸ್. ಹಾಗೆ ಈ ನೀವು ಆಚೆ ಸೈಡ್ ನೋಡಿದ್ರೆ ಅಲ್ಲಿ ಮೀನ್ ಸಿಗ್ತದೆ. ಒಳ್ಳೆ ಫ್ರೆಶ್ ಫ್ರೆಶ್ ಮೀನು ಬರ್ತದೆ ಮಧ್ಯಾಹ್ನ ಮೂರು ಗಂಟೆ ನಂತರ. ಅದನ್ನು ಸಹ ನೀವು ತಕೊಳ್ಬಹುದು, ಯಾಕಂದ್ರೆ ಇದು ಒಳ್ಳೆಯ ಪ್ಲೇಸ್. ನಾನು ಇನ್ನು ಮುಂದೆ ಅಲ್ಲಿಗೆ ಹೋಗಿ ಅಲ್ಲಿ ಫಿಶ್ ಮೀನ್ ಇದ್ರೆ ನಿಮ್ಗೆ ಅದರದ್ದು ಸಹ ವಿಡಿಯೋವನ್ನ ತೋರಿಸ್ತೇನೆ. ವಾಚ್ ಮಾಡಿ.